ಅಂತೂ ಇಂತೂ ಒಣ ಮೀನು ತಿನ್ನುವ ಸಮಯ ಬಂದಿದೆ. ಯಾಕಂದರೆ ಈಗ ಫ್ರೆಶ್ ಮೀನು ಸಿಗುವುದಿಲ್ಲ, ತುಂಬ ಕಡಿಮೆ ಆಗಿದೆ. ಹಾಗಾಗಿ ಈಗ ನಾವೆಲ್ಲ ಜಾಸ್ತಿಯಾಗಿ ಒಣ ಮೀನಿದ್ದೇ ಅಡುಗೆಯನ್ನು ಮಾಡೋದು. ಇಲ್ಲಿ ಒಣ ನಂಗು ತಂದಿದ್ದಾರೆ ಇವರು, 1/4 ಕೆಜಿಯಷ್ಟು. ಹಾಗೆ ಇದನ್ನು ನಾನು ಕ್ಲೀನ್ ಮಾಡ್ತಾ ಇದ್ದೇನೆ. ಇದರ ತಲೆ ಭಾಗವನ್ನೆಲ್ಲ ತೆಗೆದು ಇದನ್ನು ನಾನು ನೀರಿಗೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಹೊತ್ತು ಇದನ್ನು ನೀರಲ್ಲಿ ನೆನೆಸಿಟ್ಟು ಅದರ ಸ್ಕಿನ್ ಎಲ್ಲ ಇದೆ ಅಲ್ಲ, ಅದನ್ನು ತೆಗಿಬೇಕು. ಮೊದಲಿಗೆ ನಾನು ಟ್ರೈ ಮಾಡಿದೆ, ಅಂದರೆ ನೀರಿಗೆ ಹಾಕುವ ಮುಂಚೆನೇ ಸ್ಕಿನ್ ತೆಗಿಲಿಕ್ಕೆ ಆಗ್ತದಾ ಅಂತ ಟ್ರೈ ಮಾಡಿದೆ, ಬಟ್ ನನಗೆ ಅದು ಆಗಲಿಲ್ಲ. ಹಾಗಾಗಿ ನಾನು ಇದನ್ನು ನೀರಿಗೆ ಹಾಕ್ತೇನೆ. ಮತ್ತು ಇದರಲ್ಲಿರುವಂಥ ಉಪ್ಪಿನ ಅಂಶ ಎಲ್ಲ ಹೋಗಬೇಕಲ್ಲ, ನಾನೊಂದು ಅರ್ಧ ಗಂಟೆ ಇದನ್ನು ನೀರಿನಲ್ಲಿ ಇಡ್ತೇನೆ, ಆಯಿತಾ. ಇದು ಅರ್ಧ ಗಂಟೆ ಆದ ನಂತರ ಇದರ ಸ್ಕಿನ್ ಎಲ್ಲ ತೆಗೆಯುವ, ನೀಟಾಗಿ ಬರ್ತದೆ ಆವಾಗ ನೀರಿಗೆ ಹಾಕಿದರೆ. ಕೆಲವರಿಗೆ ನೀರಿಗೆ ಹಾಕಿದರೆ ತೆಗಿಲಿಕ್ಕೆ ಆಗೋದಿಲ್ಲ. ನಿಮಗೆ ಯಾವ ರೀತಿ ಅನುಕೂಲ ಆಗ್ತದೆ ಆ ರೀತಿ ನೀವು ಇದರ ಸ್ಕಿನ್ನನ್ನು ತೆಗೆದರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ನೋಡಿ ನೀರಿಗೆ ಹಾಕಿದರೆ. ಈ ಥರ ನಾವು ಕ್ಲೀನ್ ಮಾಡಿ ಇಟ್ಟರೆ ಆಯಿತು ಮೀನನ್ನು. ನಾನೇನು ಬಿಸಿ ನೀರಿಗೆ ಹಾಕಲಿಲ್ಲ, ನಾರ್ಮಲ್ ವಾಟರಿಗೆ ಹಾಕಿ ಇಟ್ಟದ್ದು. ಇದರಲ್ಲಿ ಉಪ್ಪಿನ ಅಂಶ ಇರ್ತದೆ, ನೀರಿಗೆ ಹಾಕೋದ್ರಿಂದ ಅದೆಲ್ಲ ಹೋಗ್ತದೆ. ಓಕೆ, ಈಗ ಮಸಾಲೆಗೆ ನಾನು ಒಂದು ಕಾಯಿ ತುರಿ, ಅರಿಶಿನದ ಪುಡಿ, ಹುಣಸೆ ಹುಳಿ ತಗೊಂಡಿದ್ದೇನೆ. 3 ಚಮಚದಷ್ಟು ಕೊತ್ತಂಬರಿ ಬೀಜ, 1 ಚಮಚದಷ್ಟು ಜೀರಿಗೆ, ಸ್ವಲ್ಪ ಮೆಂತೆ, ಸಾಸಿವೆ ಮತ್ತು ಓಂಕಾಳು, 4 ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ ಮತ್ತು ಮೆಣಸು. ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಮೆಣಸು ಹಾಕ್ಬೋದು. ನಾನಿಲ್ಲಿ 12 ಹಾಕಿದ್ದೇನೆ. ಉದ್ದ ಗಿಡ್ಡ ಮೆಣಸು ಎರಡು ಮಿಕ್ಸ್ ಮಾಡಿದ್ದೇನೆ. ಇದನ್ನೆಲ್ಲ ಹುರಿದು ಹಾಕಿಕೊಳ್ಳಿ. ನಾನು ಫಸ್ಟಿಗೆ ಮಸಾಲವನ್ನು ಮಿಕ್ಸಿಗೆ ಹಾಕಿ ಅದನ್ನು ಗ್ರೈಂಡ್ ಮಾಡಿ ಮತ್ತೆ ನಾನು ಗ್ರೈಂಡರ್ಗೆ ಹಾಕಿದ್ದೇನೆ. ಕರೆಂಟ್ ಹೋಗ್ತದೆ ಅಂತ ಹೇಳಿ ಫಸ್ಟಿಗೆ ನಾನು ಎಂತ ಮಿಕ್ಸಿಗೆ ಹಾಕಿ ಬೇಗ ಬೇಗ ಮಾಡಿದೆ. ಇಲ್ಲಾಂದರೆ ಈ ಗ್ರೈಂಡರಲ್ಲಿ 1 ಗಂಟೆ ಆಗ್ತದೆ ಮಸಾಲೆ ಕಡಿಲಿಕ್ಕೆ. ಹಾಗಾಗಿ ಮಿಕ್ಸಿಗೆ ಹಾಕಿ ಸ್ವಲ್ಪ ರುಬ್ಬಿ ನಂತರ ಇದಕ್ಕೆ ಹಾಕಿರೋದು ಮಸಾಲೆಯನ್ನು. ಈಗ ಈ ಮಸಾಲೆಯನ್ನು ನಾನು ಮಣ್ಣಿನ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಸಾರಿದ್ದು ಹದ ಎಲ್ಲ ನೋಡಿಕೊಂಡು ನೀವು ಸರಿ ಮಾಡಿದರೆ ಆಯಿತು. ಇದಕ್ಕೆ ಅರ್ಧ ಈರುಳ್ಳಿ ಹಾಗೆ ಒಂದು ಇಡೀ ಟೊಮೆಟೊವನ್ನು ಈ ಥರ ಉದ್ದ ಉದ್ದಕ್ಕೆ ನಾನು ಕಟ್ ಮಾಡಿ ಹಾಕ್ತೇನೆ. ಈ ಥರ ಉದ್ದ ಉದ್ದ ಕಟ್ ಮಾಡಿ ನೋಡಿ ನೀವು, ಟೇಸ್ಟ್ ಚೆನ್ನಾಗಿರುತ್ತೆ. ಟೊಮೆಟೊ ಅಡ್ಡ ಕಟ್ ಮಾಡಿದರೆ ಟೇಸ್ಟ್ ಬೇರೆ, ಉದ್ದಕ್ಕೆ ಕಟ್ ಮಾಡಿದರೆ ಟೇಸ್ಟ್ ಇನ್ನೊಂದು ರೀತಿ ಇರ್ತದೆ. ಈಗ ಸಾರು ಕುದಿ ಬಂದಿದೆ. ಈಗ ಇದಕ್ಕೆ ಒಣಮೀನು ಹಾಕ್ತಾ ಇದ್ದೇನೆ. ನಾನು ಉಪ್ಪು ಹಾಕಲಿಲ್ಲ, ನೋಡಿಕೊಂಡು ಹಾಕ್ತೇನೆ. ಒಂದು ವೇಳೆ ಈ ಮೀನಲ್ಲಿ ಸ್ವಲ್ಪ ಉಪ್ಪಿದ್ರೆ ಅದೇ ಸಾಕಾಗ್ತದೆ, ಇಲ್ಲ ಅಂದರೆ ನಾವು ಹಾಕಬೇಕಾಗ್ತದೆ. ಸೊ ಸ್ವಲ್ಪ ಹೊತ್ತು ಆದ ನಂತರ ಇದನ್ನು ಟೇಸ್ಟ್ ಮಾಡಿ ನೋಡಿ. ಮತ್ತೆ ಉಪ್ಪು ಬೇಕಿದ್ದರೆ ನಾನು ಕಲ್ಲುಪ್ಪನ್ನು ಸೇರಿಸ್ತೇನೆ. ಹಾಗೆ ಇದನ್ನು ಟೇಸ್ಟ್ ಮಾಡಿ ನೋಡಿದೆ ನಾನು, ಸ್ವಲ್ಪ ಉಪ್ಪು ಬೇಕಂತ ಆಯಿತು ನನಗೆ. ಹಾಗಾಗಿ ಇವಾಗ ನಾನು ಉಪ್ಪನ್ನು ಹಾಕ್ತೇನೆ. ಇದು ಸಾರು ತುಂಬ ರುಚಿಯಾಗಿರ್ತದೆ, ಒಳ್ಳೆಯದಾಗ್ತದೆ. ಒಣಮೀನು ಸಾರು ತುಂಬ ಒಳ್ಳೆಯದಾಗ್ತದೆ. ಇದರದ್ದು ಚಟ್ನಿ ಎಲ್ಲ ಮಾಡ್ಬೋದು ನಾವು, ಚಟ್ನಿ ಚಿಲ್ಲಿ ಎಲ್ಲ ಮಾಡ್ಬೋದು. ಸಾರು ಕೂಡ ಒಳ್ಳೆಯದಾಗ್ತದೆ ನಮ್ಮ ರೈಸ್ ಜೊತೆ. ಇಲ್ಲಿ ನಾನು ಬಾಯ್ಲ್ಡ್ ರೈಸ್ ಹಾಗೂ ಸ್ವಲ್ಪ ತರಕಾರಿದು ಉಪ್ಪು ಕರಿ ತಗೊಂಡಿದ್ದೇನೆ, ಇದರಿಂದ ಹರಿವೆ ಸೊಪ್ಪಿದು. ಅದರ ಜೊತೆ ಈ ಮೀನಿನ ಸಾರು, ಒಣ ಮೀನಿದು ಸಾರು ತುಂಬ ಒಳ್ಳೆಯದಾಗ್ತದೆ. ಇದು ಕಾಂಬಿನೇಷನ್ ಯಾವುದಾದ್ರೂ ತರಕಾರಿ ಸೈಡಲ್ಲಿ ಇರಬೇಕು. ಹಾಗೆ ಈ ಒಣ ಮೀನು ಸಾರು ನಮ್ಮ ರೈಸ್ ಜೊತೆ ಒಂದು ಹೇಳಿದ ಕಾಂಬಿನೇಷನ್, ಭಾರಿ ಒಳ್ಳೆಯದಾಗ್ತದೆ.